ಅದನ್ನ ನೀವೆಲ್ಲ ಚಾಚೋ ತಪ್ಪದೆ ಅನುಸರಿಸ್ಕೊಂಡು ಬರಾಕತ್ತೀರಿ. ಮಮಕಾರ ಅಂದ್ರೆ ಏನು? ನಂದು. ಹೋಳಿ ಹುಣ್ಣಿಮೆ ಬಂತು ಅಂದ್ರೆ ನಂದು ಅನ್ನೋದು ಹೋಗಿಬಿಡ್ತದೆ ನಿಮ್ಮ ತಲೆಯಾಗಿಲ್ಲ. ಹೊಕ್ಕತ್ತಿಲ್ಲ. ಯಾರು ಬರ್ತಾರ? ಹಾ, ನಂದು ನನ್ನವರು ಎಲ್ಲರೂ ಹೋಗಿಬಿಡ್ತಾರ. ಮಲ್ಲಯ್ಯ ಬಂದು ತಲೆ ಹಾಕೊಂಡಿರ್ತಾನೆ ನಿಮ್ಮ ತಲೆಯಾಗ. ಆಮೇಲೆ ನಾನು ಅನ್ನೋದು ಹೋಗ್ತದೆ ನಿಮ್ಮ ತಲೆಯಾಗಿಂದ. ನಾನು ಅನ್ನೋದು ಹೆಂಗ್ ಹೋಗ್ತದೆ ಅಂತ ಕೇಳಿದ್ರ, ನೀವು ಸುಮ್ಮನೆ ನೋಡ್ರಿ, ಸ್ವಲ್ಪ ಸಮೀಪಕ್ಕೆ ಬಂದಂಗ ಬಂದಂಗ ಗದ್ದಲ ಹೆಚ್ಚಾಯ್ತು ಅಂದ್ರ ನಿಮ್ಮನ್ನ ಯಾರು ಹೆಸರುಕೊಂಡು ಕರೆಯಂಗಿಲ್ಲ. ಕಲ್ಲಪ್ಪ, ಮಲ್ಲಪ್ಪ, ಚನ್ನಪ್ಪ, ಸಿದ್ದಪ್ಪ ಅಂತ ಕರೀತಾರ? ಯಾರು ಏನ್ ಕರೀತಾರೆ ಎಲ್ಲರೂ? ಹಾ, ಎಲ್ಲರೂ ಮಲ್ಲಯ್ಯ ಮಲ್ಲಯ್ಯ ಮಲ್ಲಯ್ಯ. ಖರೆ ಹೇಳ್ಬೇಕು ಅಂದ್ರ ನಿಮ್ಮನ್ನು ಎಲ್ಲರೂ ಕರೆದದ್ದನ್ನ ನೀವೇನಾದ್ರೂ ಮನಸ್ಸಿನೊಳಗೆ ತಗೊಂಡು ಪರಿವರ್ತನೆ ಆಗೋದ ಖರೆ ಆದ್ರ ಅಲ್ಲಿಂದ ಇಲ್ಲಿಗೆ ಬರೋದ್ರಾಗ ನೀವೇ ಮಲ್ಲಯ್ಯ ಆಗ್ಬೇಕು, ನೀವೇ ಮಲ್ಲಯ್ಯ ಆಗ್ಬೇಕು. ಅಷ್ಟು ನಿಮ್ಮನ್ನ ಎಲ್ಲರೂ ಮಲ್ಲಯ್ಯ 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 ಅಂತ ಕರೀತಾರೆ. ಅಂದ್ರ ಅಹಂಕಾರ ಹೋತು. ಶ್ರೀಶೈಲಕ್ಕೆ ಬರೋದ್ರಾಗ ಅಹಂಕಾರ ಬಿಟ್ಟು ಬರ್ಬೇಕು, ಮಮಕಾರನು ಬಿಟ್ಟು ಬರ್ಬೇಕು. ಆ ಎರಡನ್ನೂ ಬಿಟ್ಟು ಬಂದವರೇ ಭೀಮನ ಕೊಳ್ಳ ಏರ್ ಶ್ರೀಶೈಲಕ್ಕೆ ಬಂದು ಮುಟ್ಟಕ್ ಸಾಧ್ಯ.
ಪಾದಯಾತ್ರೆ ಬಂದ್ರೆ ಅವೆಲ್ಲ ಕಮ್ಮಿ ಆಗ್ತಾವ.
ಆಶ್ಚರ್ಯ ಅಂದ್ರ ಕೆಲ ಕೆಲವ್ರು ನಾವು ಕೇಳ್ತೀವಿ, ಮನೆಯೊಳಗ ಮನೆಯಿಂದ ಹೊಲಕ್ಕೆ ಕೆಲಸ ಮಾಡಕ್ ಹೋಗ್ಬೇಕಾದ್ರೆ ಮೋಟರ್ ಸೈಕಲ್ ಬೇಕು.
ಅದ ಭೀಮನ ಕೊಳ್ಳ ಹತ್ತಿ ಬಂದ್ರೆ ಕೈ ಕಾಲು.
ನಿಮ್ಮ ಹೊಲಕ್ಕೆ ನೀವು ಹೋಗಿ ಕೆಲಸ ಮಾಡ್ಬೇಕಾದ್ರೆ ಎಲ್ಲಿ ಕೂತ್ ಹೋಗ್ತೀರಿ? ಮೋಟರ್ ಸೈಕಲ್ಲೇ ಬೇಕು. ಹಂಗ ಹೋಗಂದ್ರೆ ಹೋಗಂಗಿಲ್ಲ ಅಂತೀರಿ. ಆದ್ರೆ ಶ್ರೀಶೈಲಕ್ಕ ಬೇಕಾದಷ್ಟು ಮೋಟ್ರುಗಳು ಇರ್ತಾವ, ಬೇಕಾದಷ್ಟು ವಾಹನಗಳು ಇರ್ತಾವ, ಬೇಕಾದಷ್ಟು ಅನುಕೂಲತೆ ಇರ್ತದ. ಆದ್ರೂ ಕೂಡ ನಾನು ನಡ್ಕೋತಾನೆ ಹೋಗೋ ಸರಿ ಅಂತ ಬರ್ತೀನಿ. ಅದು ಎಷ್ಟು ಸರಿ ಅಂದ್ರ ಕೆಲ ಕೆಲವ್ರಂತೂ ನಾ ಹತ್ತು ಸರಿ ಹೋಗಿ ಬಂದೇನಿ, ನಾನು ಇಪ್ಪತ್ತು ಸರಿ ಹೋಗೀನಿ, ನಾನು ಮೂವತ್ತು ಸರಿ ಪಾದಯಾತ್ರೆ ಮಾಡ್ಕೊತ ಬಂದೀನಿ ಅನ್ನುವಂಥ ಅಭಿಮಾನ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಅಂದ್ರೆ ಪಾದಯಾತ್ರೆ ಬಗ್ಗೆ ನಿಮಗಿರುವಂತಹ ಶ್ರದ್ಧೆ, ಗೌರವ ಅದು ಅನನ್ಯವಾಗಿರುವಂತಹದ್ದು, ಅನುಪಮವಾಗಿರುವಂತಹದ್ದು, ಅಭಿನಂದನೀಯವಾಗಿರುವಂತಹದ್ದು. ಬಹುತೇಕ ಬಹುತೇಕ ಭಾರತದಲ್ಲಿರುವಂತಹ ಅನೇಕ ಕ್ಷೇತ್ರಗಳನ್ನ ದೃಷ್ಟಿಯೊಳಗೆ ಇಟ್ಕೊಂಡು ಹೇಳೋದಾದ್ರೆ, ಪಾದಯಾತ್ರೆ ಬಗ್ಗೆ ಇಷ್ಟು ವ್ಯಾಪಕವಾಗಿರುವಂತಹ ಶ್ರದ್ಧೆಯನ್ನು ಹೊಂದಿರುವಂತಹ ಇನ್ನೊಂದು ಕ್ಷೇತ್ರ ಭಾರತದಲ್ಲಿ ಇಲ್ಲ ಅಂತ ಹೇಳಿದರೆ ಅದು ಅತಿಶಯೋಕ್ತಿ ಆಗಲಾರದು. ಆ ಪರಂಪರೆಯನ್ನು ರೂಢಿಸಿಕೊಂಡಿರುವಂತಹ ಬಂದಿರುವಂತಹ ಕೀರ್ತಿ ಅದು ಕರ್ನಾಟಕದ ಭಕ್ತರಿಗೆ ಸಲ್ಲಬೇಕಾಗಿರುವಂತಹದ್ದು. ನೀವೆಲ್ಲ ಕನ್ನಡಿಗರು, ಕನ್ನಡವನ್ನು ಬಹಳ ಪ್ರೀತಿಯಿಂದ ಅಭಿಮಾನದಿಂದ ಜೋಪಾನವಾಗಿ ಇಟ್ಕೊಂಡು ಬಂದವರು. ಶ್ರೀಶೈಲಕ್ಕೆ ಬಂದು ಮಲ್ಲಯ್ಯನ ಸಾನ್ನಿಧ್ಯದಲ್ಲಿ ಕುಳಿತುಕೊಂಡಾಗಲೂ ಕೂಡ ಕನ್ನಡದ ಹಾಡು ಹೇಳಿದರೆ ಹುಚ್ಚೆದ್ದು ಕುಣಿದಿರುವಂಥವ್ರು ನೀವು. ಅಷ್ಟು ಕನ್ನಡದ ಅಭಿಮಾನ ನಿಮಗೆಲ್ಲ ಇದೆ. ಕರ್ನಾಟಕದ ಕನ್ನಡದ ಈ ಅಭಿಮಾನ ಕೀರ್ತಿ ಯಾವಾಗಲೂ ಉಳಿಬೇಕಾಗಿತ್ತು ಅಂದ್ರೆ ನೀವು ಕ್ಷೇತ್ರಕ್ಕೆ ಬಂದಾಗ ಕ್ಷೇತ್ರದಲ್ಲಿರುವಂತಹ ವ್ಯವಸ್ಥೆಯ ಜೊತೆಗೆ ಶಿಸ್ತಿನಿಂದ ವರ್ತನೆಯನ್ನು ಮಾಡಬೇಕು. ಆಮೇಲೆ ಕಾನೂನನ್ನು ಕೈಯೊಳಗೆ ತಗೊಳ್ಳುವಂಥ ಪ್ರಯತ್ನ ಯಾರೂ ಮಾಡಬಾರ್ದು. ನಿಮ್ದೇನಾದ್ರೂ ಪ್ರದರ್ಶನ ಮಾಡೋದಿತ್ತು ಅಂದ್ರೆ ಭಕ್ತಿ ಪ್ರದರ್ಶನ ಮಾಡಬೇಕೇ ಹೊರತು ಶಕ್ತಿ ಪ್ರದರ್ಶನ ಮಾಡಬಾರ್ದು. ಬಹಳ ಜನ ನಾವು ಗಮನಿಸ್ತಿರ್ತೀವಿ ಏನು ಅಂದ್ರೆ ಪಾಳೆ ಹಚ್ಚಿ ಬರ್ತಿರ್ತಾರ, ಜಿಗ ಜಿಗದ ಮುಂದಿನ ಪಾಳೆ ಹತ್ತಿರ್ತಾರ. ಹಂಗೆ ಇದನ್ನು ಮಾಡಬಾರ್ದು. ಇದು ಶಕ್ತಿ ಪ್ರದರ್ಶನ, ಭಕ್ತಿ ಪ್ರದರ್ಶನ ಅಲ್ಲ ಇದು. ಶಿಸ್ತನ್ನು ಪರಿಪಾಲನೆ ಮಾಡಬೇಕು. ಮಲ್ಲಯ್ಯನ ಮೇಲೆ ಅಪಾರ ಭಕ್ತಿಯುಳ್ಳವರು ಕರ್ನಾಟಕದವರು ಅನ್ನುವಂಥ ಕೀರ್ತಿ ಇದ್ದೇ ಐತಿ. ಆದ್ರೆ ಕರ್ನಾಟಕದ ಜನ ಎಷ್ಟು ಶಿಸ್ತದಾರಪ್ಪ, ಇವರಷ್ಟು ಶಿಸ್ತು ಯಾರೂ ಇಲ್ಲ ಅನ್ನುವಂಥ ಕೀರ್ತಿನೂ ಕೂಡ ಅದು ನಿಮ್ಮದಾಗಬೇಕು ಅಂದ್ರೆ ನೀವು ಶಿಸ್ತಿನಿಂದ ವರ್ತನೆ ಮಾಡಬೇಕು. ಸೌಹಾರ್ದತೆಯಿಂದ ಇಲ್ಲೇ ಈ ವ್ಯವಸ್ಥೆಯ ಜೊತೆಗೆ ನೀವು ಸ್ಪಂದಿಸಬೇಕು. ಆಮೇಲೆ ಇನ್ನೂ ಒಂದು ಮಾತನ್ನು ಮುಂದುವರೆದು ಹೇಳಬೇಕು ಅಂದ್ರೆ, ಇಲ್ಲಿ ಬಂದ ಮೇಲೆ ಯಾವ ದರ್ಶನ ಸಿಗುತ್ತೋ ಆ ದರ್ಶನ ಮಾಡ್ಕೊಳ್ಳೋದು. ಮಲ್ಲಯ್ಯ, ನಮ್ಮ ಮಲ್ಲಯ್ಯ ಎಷ್ಟು ಉದಾರದಾನಂತ ಕೇಳಿದ್ರ, ಬಂದು ನೀವು ನೋಡ್ಬೇಕಂತ ಬಯಸಂಗಿಲ್ಲ, ಅವ ಬರೀ ಶಿಖರ ನೋಡಿದ್ರು ಸಾಕು ನಾನು ನೋಡ್ಯಾರ ಅಂತ ತಿಳ್ಕೊಂಡ್ಬಿಡ್ತಾನೆ. ಬರೀ ಶಿಖರ ನೋಡಿದ್ರೆ ನಾನು ನೋಡ್ಯಾರ ಅಂತ ತಿಳ್ಕೊಂಡ್ಬಿಡ್ತಾರ. ಅಂಥ ಮಲ್ಲಯ್ಯನನ್ನು ನೀವು ಹೋಗಿ ಮುಟ್ಟಬೇಕಂತೂ ಏನಿಲ್ಲ, ಮುಟ್ಟಬೇಕು ಅಂತ ಏನಿಲ್ಲ. ದೂರದರ್ಶನ ಅಂತ ಅಲಂಕಾರ ದರ್ಶನ ಇರುತ್ತಲ್ಲ, ಗದ್ದಲದೊಳಗೆ ಹೋಗಕ್ಕಾಗ್ಲಿಲ್ಲ ಅಂದ್ರೆ ದೂರ ನಿಂತ್ಕೊಂಡು ಅಲಂಕಾರ ದರ್ಶನ ನೋಡ್ಕೊಂಡು ನೋಡಿ ಕೈ ಮುಗಿದ್ರೂ ಕೂಡ ಮಲ್ಲಯ್ಯನ ಮುಟ್ಟಿದಷ್ಟೇ ಪುಣ್ಯ ನಿಮಗೆ ಪ್ರಾಪ್ತಿಯಾಗ್ತದೆ. ಆಮೇಲೆ ಇನ್ನೊಂದು ಆಧ್ಯಾತ್ಮದ ಸೂಕ್ಷ್ಮವಾದ ಮಾತನ್ನು ನೀವೆಲ್ಲ ತಿಳ್ಕೊಳ್ಬೇಕಾಗಿರುವಂತಹದ್ದು ಅದೇನು ಅಂದ್ರೆ, ಮಲ್ಲಯ್ಯನನ್ನ ಮುಟ್ಟಬೇಕಾಗಿರುವಂತಹದ್ದು ಕೈನೂ ಅಲ್ಲ, ತೆನಿನೂ ಅಲ್ಲ, ಮನಸ್ಸು ಮುಟ್ಟಬೇಕು ಮಲ್ಲಯ್ಯಗೆ.
ನಿಮ್ಮ ಕೈ ಮಲ್ಲಯ್ಯನ ಮುಟ್ಟೈತಿ, ಮನಸ್ಸೆಲ್ಲ ಊರಾಗಿತ್ತಂದ್ರೆ ಏನ್ ಮಾಡೋದು ತಗೊಂಡು? ನೀವು ಮಲ್ಲಯ್ಯನ ಲಿಂಗಕ್ಕೆ ಹಣಿ ಹಚ್ಚೇರಿ, ನಿಮ್ಮ ಮನಸ್ಸು ಬೇರೆ ಕಡೆ ಇತ್ತಂದ್ರ ಉಪಯೋಗ ಇಲ್ಲ. ಅದಕ್ಕ ನಮ್ಮ ಅವಯವಗಳಲ್ಲಿ ಎಲ್ಲಕ್ಕಿಂತಲೂ ಮಿಗಿಲಾಗಿ ಮುಟ್ಟಬೇಕಾಗಿರುವಂಥದ್ದು ಯಾವುದು ಅಂದ್ರೆ ಮನಸ್ಸು ಹೋಗಿ ಮಲ್ಲಯ್ಯ ಮುಟ್ಟಬೇಕು. ಮತ್ತು ಮನಸ್ಸಿನಲ್ಲಿ ಇಂಥ ಶಕ್ತಿ ಐತಲ್ಲ, ಅದೇನ್ ನೀವು ಮಲ್ಲಯ್ಯನ ಕೈಯಿಂದ, ದೇಹದಿಂದ, ಹಣಿಯಿಂದ ಮುಟ್ಟಿದಾಗ ಮನಸ್ಸು ಮುಟ್ತಂತ ಹಿಂಗೇನಿಲ್ಲ. ನೀವು ದೂರ ನಿಂತು ಹಿಂಗೆ ನೋಡಿದ್ರು ಸಹಿತ ಮಲ್ಲಯ್ಯನ ಮುಟ್ಟಿ ಬಿಡ್ತದ. ಮನಸ್ಸಿಗೆ ಎಷ್ಟು ದೂರ ಇದ್ರೂ ಹೋಗಿ ಮುಟ್ಟುವಂಥ ಶಕ್ತಿಯನ್ನು ದೇವರು ಕೊಟ್ಟ. ಅದಕ್ಕೆ ದೂರ ದರ್ಶನ ಇರಲಿ, ಮುಟ್ಟಿ ದರ್ಶನನೇ ಇರಲಿ, ಯಾವ ದರ್ಶನ ಇದ್ರೂ ಕೂಡ ಅವ ಮಲ್ಲಯ್ಯನ ಸಾಕ್ಷಾತ್ಕಾರ ಕೃಪೆ. ಅವ ಯಾವ ರೂಪದಲ್ಲಿ ನಮಗೆ ಪ್ರತ್ಯಕ್ಷ ಆಗ್ತಾನೆ, ಆಶೀರ್ವಾದ ಮಾಡ್ತಾನೆ, ಅದನ್ನು ನಾವು ಸ್ವೀಕಾರ ಮಾಡಿಕೊಂಡು ಖುಷಿಯಿಂದ ಜಾತ್ರೆ ಮಾಡ್ಕೊಂಡು ಹೋಗ್ಬೇಕೆ ಹೊರತು ಮನುಷ್ಯನೊಳಗೆ ಅಸಮಾಧಾನ, ನನಗೆ ಮುಟ್ಟ ದರ್ಶನ ಆಗಲಿಲ್ಲ, ನಾನು ಮುಟ್ಲಿಲ್ಲ, ಇಷ್ಟು ನಡ್ಕೋತ ಬಂದೆ, ನಂದು ವ್ಯರ್ಥ ಆತು, ನನ್ನ ಮುಂದೆ ಏನು ಕಾದತ್ತೋ ಏನೋ ಅಂತ ಇಂಥ ಯಾವ ವಿಚಾರಗಳನ್ನು ಕೂಡ ಮನುಷ್ಯನೊಳಗೆ ಇಟ್ಕೊಳ್ಳಾರ್ದನ. ನೀವು ಖರೆ ಹೇಳ್ಬೇಕು ಅಂದ್ರೆ ಕೈಲಾಸ ಬಾಗಿಲ ದಾಟಿ ಬಂದ್ರಿ ಅಂದ್ರೆ ಮಲ್ಲಯ್ಯನ ಮುಟ್ಟೇ ಬಿಟ್ರಿ ನೀವು. ಯಾಕಂದ್ರೆ ಇಡೀ ಶ್ರೀಶೈಲದ ಗುಡ್ಡೆಲ್ಲ ಮಲ್ಲಯ್ಯನೇ ಅದ, ಮಲ್ಲಯ್ಯನ ಸ್ವರೂಪನೇ ಇದು. ಕೈಲಾಸ ಬಾಗಿಲು ದಾಟಿದ್ರೆ ಮಲ್ಲಯ್ಯನ ಮುಟ್ಟಿದಂಗೆ ನೀವು. ಗುಡಿಯಾಗೂ ಹೋಗ್ಬೇಕಂತ ಅವಶ್ಯಕತೆ ಇಲ್ಲ. ಆದರೂ ಕೂಡ ನಿಮ್ಮ ಸಮಾಧಾನಕ್ಕಾಗಿ ಪಾಳೆ ಹಚ್ಚಿ ಹೋಗಿ ದೂರದಿಂದ ಆಗಲ್ಲಕ್ಕ ನಮಸ್ಕಾರ ಮಾಡಿ ಬಂದ್ರೂ ಕೂಡ ನಿಮಗೆ ಮಲ್ಲಯ್ಯನನ್ನು ಮುಟ್ಟಿದ ಪುಣ್ಯನೇ ನಿಮಗೆ ಪ್ರಾಪ್ತಿ ಆಗ್ತದ. ನಿಮ್ಮ ಹಾರೈಕೆಗಳೆಲ್ಲ ಪೂರ್ಣ ಆಗ್ತವ. ಅದಕ್ಕೆ ಯಾರೂ ಆ ರೀತಿಯಾಗಿರುವಂತಹ ಅಸಮಾಧಾನವನ್ನ ಮನುಷ್ಯನೊಳಗ ತಾಳ್ಕೊಳ್ಳಾರ್ದನ ಶ್ರದ್ಧೆಯಿಂದ, ಶಿಸ್ತಿನಿಂದ, ಜವಾಬ್ದಾರಿಯಿಂದ ಈ ಕ್ಷೇತ್ರದಲ್ಲಿ ಜಾತ್ರಾ ಮಹೋತ್ಸವದಲ್ಲಿ ನೀವೆಲ್ಲ ಪಾಲ್ಗೊಳ್ಬೇಕು. ಎಲ್ಲೆಲ್ಲಿ ದಾಸೋಹ ನಡೀತಾವ ಅಲ್ಲೇ ದಾಸೋಹ ಪ್ರಸಾದ ಸೇವನೆಯನ್ನು ಮಾಡ್ರಿ. ಎಲ್ಲೆಲ್ಲಿ ನಿಮಗೆ ಅವಕಾಶ ಸಿಗ್ತದೆ ಅಲ್ಲೆಲ್ಲಿ ವಿಶ್ರಾಂತಿ ಮಾಡ್ರಿ. ರೂಮ್ ಸಿಕ್ಕರೆ ರೂಮ್ನಾಗ ಇರ್ರಿ, ಸಿಗಲಿಲ್ಲ ಅಂದ್ರೆ ಗುಡ್ಡ ನಿಮ್ಮ ರೂಮಿಗೆ, ಗುಡ್ಡನೇ ನಿಮ್ಮ ರೂಮಿಗೆ. ಅದಕ್ಕೆ ಎಲ್ಲಿ ಹೆಂಗಿರ್ತದ ಹಂಗೆ ಜಾತ್ರೆ ಅಂದ್ರೆ ಹಿಂಗ ಹಿಂಗಿದ್ದಾಗನ ಜಾತ್ರೆ ಅಂತ ಕರೆಸ್ಕೊಳ್ಳೋದು. ಆ ರೀತಿಯಲ್ಲಿ ಇವತ್ತು ನೀವೆಲ್ಲ ಈ ಕ್ಷೇತ್ರದಲ್ಲಿ ಬಂದು ಜಾತ್ರೆಯಲ್ಲಿ ಪಾಲ್ಗೊಂಡವರಾಗಿದ್ದೀರಿ. ಆಮೇಲೆ ಇನ್ನೂ ಒಂದು ಮಾತನ್ನು ಮುಂದುವರೆದು ಹೇಳಬೇಕು ಅಂದ್ರೆ, ಮಲ್ಲಯ್ಯನನ್ನ ದರ್ಶನ ಮಾಡ್ಕೊಳ್ಳಿಕ್ಕೆ ಎರಡೆರಡು ಸರಿ, ಮೂರು ಮೂರು ಸರಿ, ನಾಲ್ಕು ನಾಲ್ಕು ಸರಿ ಪ್ರಯತ್ನ ಮಾಡಬೇಡಿ. ಒಮ್ಮೆ ಮಲ್ಲಯ್ಯನ ಹೋಗಿ ನಮಸ್ಕಾರ ಮಾಡಿ ಬಂದ್ರೆ ಸಾಕು. ಒಮ್ಮೆ ಅದು ಮುಟ್ಟ ದರ್ಶನ ಇರಲಿ, ಅಲಂಕಾರ ದರ್ಶನ ಇರಲಿ, ಒಮ್ಮೆ ಹೋಗಿ ಬಂದ್ರೆ ಸಾಕಂತ ಯಾಕೆ ನಿಮಗೆ ಹೇಳಕತ್ತೀವಿ ಅಂದ್ರೆ, ಹಿಂದೇನು ಮತ್ತೆ ಬರಕತ್ತಾರಲ್ಲ ಅವ್ರಿಗೆ ಅವಕಾಶ ಸಿಗ್ಬೇಕಲ್ಲ, ಅವ್ರಿಗೂ ಮಲ್ಲಯ್ಯನ ನೋಡೋ ಸೌಭಾಗ್ಯ ನಾವು ಕಲ್ಪಿಸ್ಕೊಡ್ಬೇಕಲ್ಲ. ಆ ಜವಾಬ್ದಾರಿ ಯಾರ್ದು? ನಮ್ದೇ.
ನಮ್ಮದೇ ಜವಾಬ್ದಾರಿ ಅದು. ಅದಕ್ಕೆ ನಾವು ಹತ್ತು ಸಲ ನೋಡಕ್ಕೂ ಹೊಳೆ ಬಳ್ಳೆ ಹೊಳೆ ಬಳ್ಳೆ ಪಾಳೆ ಹಚ್ಕೋತ ನಿಂತು ಅಂದ್ರೆ, ಯಾಕಂದ್ರೆ ಇಲ್ಲೇನು ಕೆಲಸ ಇಲ್ಲ ಮಾಡಕ್ ನಮ್ಗೆ. ಎಲ್ಲಿ ಬೇಕಾದ್ರೆ ದಾಸೋಹ ಇರ್ತಾವ, ಊಟ ಮಾಡೋದು, ಒಂದು ಐದಾರು ತಾಸು ನಿಂತೆ ಆದ್ರೆ ಮುಗೀತು. ಮತ್ತೆ ಕೆಲಸ ಏನೈತೆ? ಪಾಳೆ ಹಚ್ಚೋದು, ದರ್ಶನ ಮಾಡೋದು, ಮತ್ತೆ ಊಟ ಮಾಡೋದು, ಮತ್ತೆ ಪಾಳೆ ಹಚ್ಚೋದು. ಹಿಂಗೆ ಈ ರೀತಿ ಮಾಡ್ಕೋತ ಕೊಂಡಿರ್ಬಾರ್ದು. ಎಲ್ಲರೇ ಭಜನೆ ನಡೀತಾ ಇತ್ತು ಅಂದ್ರೆ ಹೋಗಿ ಭಜನೆ ಕರ್ಕೋತ ಕೊಂಡ್ರು. ಎಲ್ಲರೇ ದಾಸೋಹ ನಡೀತಾ ಇತ್ತು ಅಂದ್ರೆ ನಿಮ್ಮ ಕೈಲಾದದ್ದು ಹೋಗಿ ಸೇವೆ ಮಾಡಿ. ನೀಡೋರು ಕಡಿಮೆ ಬಿದ್ರು ಅಂದ್ರೆ ಹೋಗಿ ನೀಡ್ರಿ. ಅದರಲ್ಲಿ ಮಲ್ಲಯ್ಯದನ ಗುಡ್ಯಾಗ ಅಷ್ಟೇ ಮಲ್ಲ ಇಲ್ಲ, ಮಲ್ಲಯ್ಯನ ಭಕ್ತರ ಸೇವೆಯನ್ನ ಮಾಡೋದ್ರಲ್ಲೂ ಕೂಡ ಮಲ್ಲಯ್ಯದ ಮಲ್ಲಯ್ಯ. ಅದಕ್ಕ ನೀವು ಮೊದಲ ಬಂದಿದ್ರಿ ಅಂದ್ರ, ನಿಮ್ಮ ದಣಿವು ಹಾರಾಗಿತ್ತು ಅಂದ್ರ, ಯಾರಾದ್ರೂ ಪಾದಯಾತ್ರೆ ಮಾಡ್ಕೋತ ದಣಿದು ಬಂದಿದ್ರು ಅಂದ್ರ ಅವ್ರ ಸೇವೆ ಮಾಡಿ, ಅದರೊಳಗೂ ಮಲ್ಲಯ್ಯನನ್ನು ಕಾಣಬಹುದು. ಅದಕ್ಕೆ ಇಂಥದ್ರೊಳಗೆ ನಾವು ತೊಡಗಿಸ್ಕೊಳ್ಬೇಕೇ ಹೊರತು ತಿರ್ಗಾ ಮುರುಗಾ ಮತ್ತೆ ಪಾಳೆ ಹಚ್ಚಿ ಹಚ್ಚಿ ಅಲ್ಲಿ ದೇವಸ್ಥಾನದಲ್ಲಿ ಹೆಚ್ಚು ಗದ್ದಲಾಗೋ ರೀತಿಯಲ್ಲಿ ಅಥವಾ ನಂತರ ಬಂದವ್ರಿಗೆ ದರ್ಶನಕ್ಕೆ ಅಡಚಣೆ ಆಗೋ ರೀತಿಯಲ್ಲಿ ನಾವು ಪ್ರಯತ್ನ ಮಾಡ್ಲಾರ್ದನ. ನಾವೆಲ್ಲ ಒಂದೇ ಕುಟುಂಬದ ಸದಸ್ಯರು. ನೀವು ಬೇರೆ ಬೇರೆ ಊರಿಂದ ಬಂದಿರ್ಬೋದು, ಬೇರೆ ಬೇರೆ ತಾಲೂಕ, ಬೇರೆ ಬೇರೆ ಜಿಲ್ಲೆ, ಬೇರೆ ಬೇರೆ ಮನೆತನ, ಬೇರೆ ಬೇರೆ ಜಾತಿ ಎಲ್ಲದರಿಂದ ಬಂದಿರ್ಬೋದು. ಆದ್ರೆ ಶ್ರೀಶೈಲದೊಳಗೆ ಬಂದ ಮೇಲೆ ತೇರು ಎಳೆಯೋ ತನಕ ನಾವೆಲ್ಲ ಒಂದೇ ಕುಟುಂಬದವರು, ನಾವೆಲ್ಲ ಒಂದೇ ಪರಿವಾರದವರು. ನಮ್ಮ ಮನೆಯೊಳಗೆ ಯಾರಾದ್ರೂ ಏನಾದರೂ ತೊಂದರೆ ಆಯ್ತು ಅಂದ್ರೆ ನಾವು ಸ- ತಕ್ಷಣ ಅವ್ರಿಗೆ ಸ್ಪಂದಿಸ್ತೀವಿಲ್ಲ. ಅದೇ ರೀತಿ ಇಲ್ಲಿ ಬಂದವ್ರಿಗೆ ಯಾರಿಗಾದ್ರೂ ಏನೇ ತೊಂದರೆ ಆಯ್ತು ಅಂದ್ರೆ ಅದಕ್ಕೆ ನಾವು ತಕ್ಷಣ ಸ್ಪಂದಿಸಿ ನಾವು ನಿಮ್ಮ ಜೊತೆಗೆ ಅದೀವಿ ಅನ್ನುವಂತಹ ಒಂದು ಉದಾರತೆಯನ್ನ, ಔದಾರ್ಯ ಗುಣವನ್ನ ನೀವು ಮೆರೆದಿದ್ದಾದ್ರೆ ನಿಜವಾಗಲೂ ನಮ್ಮ ಜಾತ್ರೆ ಅದು ಪವಿತ್ರ ಆಗ್ತದ, ಸಾರ್ಥಕ ಆಗ್ತದ ಅನ್ನುವಂತಹ ವಿಚಾರವನ್ನ ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಈ ಹಿಂದಿನ ವರ್ಷ ಎಲ್ಲ ಅಲ್ಲಿ ನಡೀತಾ ಇತ್ತು. ಅಲ್ಲಿ ಸ್ವಲ್ಪ ಜಾಗದ ಕೊರತೆ ಆಗಾಕತ್ತಿತ್ತು ನಮ್ಗೆ. ನೀವು ಜನ ಬಹಳ, ಜಾಗ ಚಿಕ್ಕದಾಗಕತ್ತಿತ್ತು. ಆದ್ರೆ ಈ ವರ್ಷ ಯೋಗ ಯೋಗ ಹೆಚ್ಚಿನ ಜಾಗ ಸಿಗಲಿ, ನಮ್ಮೆಲ್ಲ ಜನರಿಗೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ದೊಡ್ಡ ವ್ಯವಸ್ಥೆಯನ್ನ ದೇವಸ್ಥಾನದವ್ರು ಮಾಡಿಕೊಟ್ಟಿದ್ದಾರೆ. ಇವತ್ತ ಕೊನೆ ಅಂತ ತಿಳ್ಕೊಬೇಡ್ರಿ, ಇನ್ನೂ ನಾಲ್ಕು ದಿವಸ ಅನೇಕ ಘಟಾನುಘಟಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು, ಅನೇಕ ಭಜನಾ ಕಲಾವಿದರು, ಹಲವಾರು ಭರತನಾಟ್ಯಗಳು, ಆಮೇಲೆ ಅನೇಕ ಮಠಾಧೀಶರು, ಅನೇಕ ಉಪನ್ಯಾಸಕರು ಈ ವೇದಿಕೆಗೆ ಆಗಮಿಸಿ ಉತ್ತಮವಾಗಿರುವಂತಹ ಚಿಂತನೆಯನ್ನ, ಭರತನಾಟ್ಯವನ್ನ, ಭಕ್ತಿಗೀತೆಗಳನ್ನ ನೀಡಿಸೋದರ ಮೂಲಕ ನಿಮ್ಮನ್ನೆಲ್ಲ ಈ ಕ್ಷೇತ್ರದ ಜಾತ್ರೆಯಲ್ಲಿ ತನ್ಮಯಗೊಳಿಸ್ತಾ ಇದ್ದಾರೆ. ಅದಕ್ಕೆ ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೂ ಕೂಡ ದಿನಾಲೂ ಆರು ಗಂಟೆಯಿಂದ ಹತ್ತು ಗಂಟೆ ತನಕ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ ಬಂದು ಇದರ ಸದುಪಯೋಗವನ್ನು ಪಡಿಸಿಕೊಳ್ಬೇಕು. ಜಗದ್ಗುರುಗಳವರು ಕೂಡ ನಾಳೆಯಿಂದ ಇವತ್ತಿನಿಂದ ಐದು ದಿನಗಳ ಕಾರ್ಯಕ್ರಮದಲ್ಲಿ ಪ್ರತಿದಿನ ಇಲ್ಲಿ ಬರ್ತಾರೆ ಅನ್ನುವಂಥದ್ದನ್ನು ನಿಮಗೆಲ್ಲ ಹೇಳ್ತಾ, ಪ್ರತಿದಿನಾಲೂ ಅನೇಕ ಮಠಾಧೀಶರ ಧರ್ಮ ಸಂದೇಶದ ಜೊತೆಗೆ ಕೊನೆಗೆ ಜಗದ್ಗುರುಗಳವರ ಆಶೀರ್ವಚನವೂ ಕೂಡ ಇರ್ತದೆ. ಅದರ ಸದುಪಯೋಗವನ್ನು ನೀವೆಲ್ಲ ಪಡ್ಕೊಳ್ಬೇಕು ಅಂತ ಹೇಳಿ ಸೂಚನೆಯನ್ನು ಕೊಟ್ಟು, ನಿಮಗೇನು ಇಲ್ಲಿ ಹೆಂಗಿರ್ಬೇಕಂತ ಹೇಳಿವಲ್ಲ ಅದನ್ನೆಲ್ಲ ಲಕ್ಷ್ಯದೊಳಗೆ ಇಟ್ಕೊಂಡು ನೀವು ಜಾತ್ರೆಯನ್ನು ಯಶಸ್ವಿಗೊಳಿಸೋದಕ್ಕೆ ಕೈ ಜೋಡಿಸ್ಬೇಕು ಅನ್ನುವಂತಹ ಮಾತನ್ನು ಹೇಳೋದ್ರ ಜೊತೆಗೆ ಇನ್ನೊಂದು ಭಾಳ ಕಳಕಳಿಯಿಂದ ಹೇಳಬೇಕಾಗಿರುವಂಥ ಮಾತೇನು ಅಂದ್ರೆ, ಬಹಳ ಜನ ಯುವಕರು ಪಾದಯಾತ್ರೆಯ ಮೂಲಕ ಬರ್ತಾರ, ಬಹಳ ಖುಷಿಯಿಂದ ಪಾಲ್ಗೊಳ್ತಾರ. ಕೆಲ ಕೆಲವರಂತೂ ಮರಗಾಲ ಕಟ್ಕೊಂಡು ಬರ್ತಾರೆ, ಮರಗಾಲ ಕಟ್ಕೊಂಡು ಬರ್ತಾರೆ. ಕೆಲವರೆಲ್ಲ ಇಪ್ಪತ್ತೈದು ಕಿಲೋ ಐವತ್ತು ಕಿಲೋ ದವಸ ಧಾನ್ಯಗಳನ್ನು ಹೊತ್ಕೊಂಡು ಪಾದಯಾತ್ರೆ ಮಾಡ್ಕೊತ ಬರ್ತಾರೆ. ನಿನ್ನೆ ಇಲ್ಲಿ ಇವತ್ತು ಬೆಳಿಗ್ಗೆ ಒಂದು ನಾಲ್ಕು ಜನ ಆರ್ನೂರು ಕಿಲೋಮೀಟರ್ ದೀರ್ಘ ನಮಸ್ಕಾರ ಹಾಕೋತ ಬಂದಾರ, ದೀರ್ಘ ನಮಸ್ಕಾರ ಹಾಕೋತ ಬಂದಾರ. ಆ ಅದ್ರೊಳಗೆ ನಾಲ್ಕು ಜನರೊಳಗೆ ಇಬ್ರು ಅವ್ರಿಗೆ ಬೇಕಾಗಿರುವಂಥ ಸಾಮಾನು, ಮಧ್ಯದಲ್ಲಿ ನೀರಡಿಕೆ ಆದ್ರೆ ನೀರು, ಹಣ್ಣು ಹಂಪಲ ಕಟ್ಕೊಂಡು ಸೈಕಲ್ ಮೇಲೆ ಬಂದಾರ. ಇಬ್ರು ಅಲ್ಲಿಂದ ಇಲ್ಲಿ ತನಕ ದೀರ್ಘ ನಮಸ್ಕಾರ ಹಾಕೋತ ಬಂದಾರ. ಹಾಕೋತ ಬಂದು ಅವ್ರ ಭಕ್ತಿ ಎಷ್ಟು ದೊಡ್ಡದು ಅಂದ್ರೆ, ನಾವು ದೀರ್ಘ ನಮಸ್ಕಾರ ಹಾಕೋತ ಬಂದೀವಿ, ನಮಗೆ ಮಲ್ಲಯ್ಯನ ದರ್ಶನ ಆಗಲ್ತು, ಟಿಕೆಟ್ ತೊಗೊಂಡು ಹೋಗ್ರಿ ಅನ್ನಕತ್ತಾರ. ಟಿಕೆಟ್ ತೊಗೊಳಕ್ಕೂ ನಮ್ಮ ಹತ್ರ ಶಕ್ತಿ ಇಲ್ಲ, ಆಮೇಲೆ ಟಿಕೆಟ್ ಸಲುವಾಗಿನೂ ಪಾಳೆ ಹತ್ತದ, ಏನಾರ ಮಾಡಿ ಮಲ್ಲಯ್ಯನ ದರ್ಶನ ಮಾಡಿಸ್ಕೋಬೇಕಂತ ಬಂದು ನಮ್ಮ ಹತ್ರ ಕೂತ್ಕೊಂಡ್ರು. ಬಂದು ನಮ್ಮ ಹತ್ರ ಕೂತ್ಕೊಂಡ್ರು. ಅವರ ಆ ಮುಖಭಾವವನ್ನು ನೋಡಿ ನಮಗೂ ಒಂಥರ ಕರುಳು ಕರೀತು. ಅವಾಗ ನಾವೇನು ಮಾಡಿದ್ವಿ ಅಂದ್ರೆ, ನೀ ಚಿಂತೆ ಮಾಡಬೇಡ, ಯಾರ ಮುಂದೆ ಹೇಳಬೇಡ ಅಂತ ಹೇಳಿದ್ವಿ ನಾವು. ಚಿಂತೆ ಮಾಡಬೇಡ, ಯಾರ ಮುಂದೆ ಹೇಳಬೇಡ, ನಾವು ಗುಡಿಗೆ ಹತ್ತು ಗಂಟೆಗೆ ಹೋಗ್ತೀವಿ, ಹೋಗೋ ಕಾಲಕ್ಕೆ ನಮ್ಮ ಜೊತೆಗೆ ನಿನ್ನ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಇದೇ ಗೇಟಿಗೆ ಅವ್ನು ನಿಲ್ಲಿಸಿ, ಆಮೇಲೆ ಹೋಗುವಾಗ ನಮ್ಮ ಜೊತೆಗೇನೆ ಒಳಗೆ ಕರ್ಕೊಂಡು ಹೋಗಿ ಒಬ್ಬರು ಅಧಿಕಾರಿಗಳಿಗೆ ವಿಶೇಷವಾಗಿರುವಂತಹ ಕಾಳಜಿಪೂರ್ವಕ ಕರೆಸಿ, ಇವ್ರು ಹಿಂಗೆ ಬಂದಾರ, ಇವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿದಾಗ ಆ ಅಧಿಕಾರಿ ಅವ್ರನ್ನ ಕರ್ಕೊಂಡು ಹೋಗಿ ಮಲ್ಲೈಗೆ ಹೋಗಿ ಮುಖದರ್ಶನ ಮಾಡಿಸ್ಕೊಂಡು ಕರ್ಕೊಂಡು ತಂದ್ಬಿಟ್ಟು.
ಇಂತಿಂಥ ಭಕ್ತರು ನಮ್ಮ ಆ, ಪಾದಯಾತ್ರೆ ಮಾಡ್ಕೋತ ಬರುವಂಥ ಭಕ್ತರು ನಮ್ಮಲ್ಲಿ ಅದಾರ. ಅದರೊಳಗೆ ನೀವು ಏನು ಕಡಿಮೆ ಇಲ್ಲ. ಮರಗಾಲ ಕಟ್ಕೊಂಡು ಬಂದವರು ಅದಿರಿ, ಹತ್ತತ್ತು ವರ್ಷ ಇಪ್ಪತ್ತಿಪ್ಪತ್ತು ವರ್ಷ ಪಾದಯಾತ್ರೆ ಮಾಡ್ಕೋತ ಬಂದವರು ಅದಿರಿ. ಆದ್ರೆ ನಿಮಗೊಂದು ಕಿವಿ ಮಾತು ಹೇಳೋದೇನು ಅಂದ್ರೆ, ನೀವೆಲ್ಲ ದುಶ್ಚಟಗಳನ್ನು ಬಿಡಬೇಕು. ನಿಜವಾದ ಮಲ್ಲಯ್ಯನ ಭಕ್ತರು ನೀವು ಆಗ್ಬೇಕು ಅಂದ್ರೆ, ಮಲ್ಲಯ್ಯನ ಕೃಪೆ ನಿಮ್ಮ ಮೇಲೆ ಯಾವಾಗಲೂ ಇರ್ಬೇಕಂದ್ರ, ಹೋಳಿ ಹುಣ್ಣಿಮೆಯಿಂದ ತೇರು ಎಳಿ ತನಕ ಅಷ್ಟೇ ಅಲ್ಲ, ಯುಗಾದಿಯಿಂದ ಹಿಡ್ಕೊಂಡು ಶಿವರಾತ್ರಿ ತನಕ ಯಾವಾಗಲೂ ಮಲ್ಲಯ್ಯನ ಕೃಪೆ ನಿಮ್ಮ ಮೇಲೆ ಇರಬೇಕು ಅಂದ್ರೆ, ನೀವೇನಾದರೂ ಗುಟ್ಕಾ ತಿಂತಿದ್ರಿ ಅಂದ್ರೆ ಗುಟ್ಕಾ ಬಿಡ್ರಿ. ಇವತ್ತಿನಿಂದ ಇಲ್ಲೇ ಬಿಟ್ಬಿಡೋದು ಈ ಜಾತ್ರೆ ಒಳಗೆ. ನೀವೇನಾದರೂ ತಂಬಾಕು ತಿಂತಿದ್ರಿ ಅಂದ್ರೆ ತಂಬಾಕು ತಿನ್ನೋದನ್ನ ಬಿಡ್ರಿ. ನೀವೇನಾದರೂ ಏನಾದರೂ ಸೇರ್ತಿದ್ರಿ ಅಂದ್ರೆ ಅದನ್ನ ಬಿಡ್ರಿ. ಕುಡಿತಿದ್ರಿ ಅಂದ್ರೆ ಹಾಲು ಚಹಾ ಅಲ್ಲ ನಾ ಹೇಳೋದು, ದಾರು ಮುಂತಾಗಿರುವಂತಹ ಪದಾರ್ಥವನ್ನು ನೀವೇನಾದರೂ ಸೇವನೆ ಮಾಡ್ತಾ ಇದ್ರಿ ಅಂದ್ರೆ ಅದನ್ನು ನೀವು ಬಿಡಬೇಕು. ಅದನ್ನು ಬಿಟ್ರಿ ಅಂದ್ರೆ ನಿಮ್ಮ ಪಾದಯಾತ್ರೆ ಸಾರ್ಥಕ. ಇಷ್ಟು ದಿವಸ ನೀವು ಮಲ್ಲಯ್ಯನ ಕ್ಷೇತ್ರದೊಳಗೆ ಇದ್ದದ್ದು ಸಾರ್ಥಕ. ಮತ್ತು ಹದಿನೈದು ದಿವಸ ಇಲ್ಲಿ ಬಂದು ಎಲ್ಲ ಬಿಟ್ಟು ಮಲ್ಲಯ್ಯ ನಮಸ್ಕಾರ ಮಾಡೋದು, ಇಲ್ಲಿ ಬಂದು ಮಲ್ಲಯ್ಯನ ಮುಟ್ಟೋದು, ಮಲ್ಲಯ್ಯನ ಮುಟ್ಟಿದ ಕೈಗಳಿಂದ ತಿರುಗಿ ಅವನು ಮುಟ್ತೀರಿ ಅಂದ್ರೆ ಎಷ್ಟು ಕೆಟ್ಟದ್ದದು. ಮಲ್ಲಯ್ಯನ ಕೈ ಮುಟ್ಟಿದವು ಅಂದ್ರೆ ಅಂತ ಕೆಟ್ಟದನ್ನ ಎಂದೂ ಮುಟ್ಟಂಗಿಲ್ಲ ಅಂತ ಪ್ರತಿಜ್ಞೆ ಮಾಡೇ ಮಲ್ಲಯ್ಯನ ಮುಟ್ಟೋದು ಅಂದ್ರೇನೆ ಖರೆ ಮಲ್ಲಯ್ಯನ ಮುಟ್ಟಿದಂಗ ಅದ. ಮತ್ತೆ ಈ ಕಡೆ ಇದನ್ನು ಮುಟ್ಟೋದು, ಈ ಕಡೆ ಅದನ್ನು ಮುಟ್ಟೋದನ್ನ ಏನು ಉಪಯೋಗ? ಮುಟ್ಟಿದ್ದ ಮಲ್ಲಯ್ಯನ ಮುಟ್ಟಿದ್ದು ಏನೂ ಉಪಯೋಗ ಆಗಂಗಿಲ್ಲ. ಅದಕ್ಕಾಗಿ ನೀವೆಲ್ಲ ಬಹಳ ಕಳಕಳಿಯಿಂದ ನಿಮಗೆ ಹೇಳ್ತಾ ಇದ್ದೇವೆ, ಯುವಕರು ದುಶ್ಚಟಗಳಿಂದ ದೂರ ಆಗಿರಬೇಕು. ಭಾರತೀಯ ಸಂಸ್ಕೃತಿಯನ್ನು ನಾವು ಎತ್ತಿ ಹಿಡಿಬೇಕು. ಮುಂದಿನ ಇವತ್ತಿನ ಯುವಕರೇ ನಾಳಿನ ನಮ್ಮ ನಾಡಿನ ಪ್ರಜೆಗಳು. ನೀವೇ ದೇಶ ಉಳಿಸೋರು, ನೀವೇ ದೇಶ ಕಟ್ಟವರು. ಮತ್ತು ನೀವು ದುಶ್ಚಟಕ್ಕೆ ಬಲಿ ಆದ್ರೆ ಅಂದ್ರೆ ದೇಶ ಹೆಂಗೆ ಕಟ್ಟವರು? ದೇಶ ನಿಮ್ಮ ಮೇಲೆ ಯಾವ ಆಸೆಯನ್ನು ಇಟ್ಕೊಂಡು ಹೋಗ್ಬೇಕು? ಅದಕ್ಕಾಗಿ ಯಾವುದಾದ್ರೂ ದುಶ್ಚಟಗಳು ಯಾವುದೋ ಒಂದು ಸಮಯದಲ್ಲಿ ಕೆಟ್ಟ ಗಳಿಗೆಯಲ್ಲಿ ನಿಮ್ಮ ಹೃದಯವನ್ನ ದೇಹವನ್ನು ಸೇರ್ಕೊಂಡಿದ್ದು ಅಂದ್ರೆ ಇದೇ ಕೊನೆ ಅಂತ ಹೇಳಿ ಅವುಗಳನ್ನು ಇಲ್ಲಿಯೇ ಬಿಟ್ಟು ನೀವು ಹೋಗ್ತೀವಿ ಅಂತ ಪ್ರತಿಜ್ಞೆ ಮಾಡಿದರೆ ಅಂದ್ರೆ ನಿಮ್ಮ ಯಾತ್ರೆ ಜಾತ್ರೆ ಎರಡೂ ಸಾರ್ಥಕ ಅನ್ನುವಂಥ ಮಾತನ್ನ ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಈ ವರ್ಷದ ಮೊದಲನೇ ದಿವಸದ ಈ ಜಾತ್ರಾ ಮಹೋತ್ಸವದಲ್ಲಿ ನಮ್ಮ ನಂದಿಪುರದ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮಿಗಳವರು ಆಗಮಿಸಿದ್ದಾರೆ.
ಆ ಭಾಗದಲ್ಲಿ ತಮ್ಮ ಕ್ರಿಯಾಶೀಲತೆಯ ಮೂಲಕ ಅಪೂರ್ವವಾಗಿರುವಂತಹ ಸಾಮಾಜಿಕ ಧಾರ್ಮಿಕ ಕಾರ್ಯಗಳನ್ನು ನೆರವೇರಿಸ್ತಾ ಬರೋದರ ಜೊತೆಗೆ ಸ್ವಾಮಿಗಳಿಗೆ ಸಾಮಾಜಿಕ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರ, ಆಧ್ಯಾತ್ಮಿಕ ಕ್ಷೇತ್ರ ಅಷ್ಟೇ ಸೀಮಿತ ಅಲ್ಲ, ಕೃಷಿ ಕ್ಷೇತ್ರನೂ ಸ್ವಾಮಿಗಳ ಪ್ರಸಂಗ ಬಂದ್ರೆ ಸಾಧಿಸಿ ತೋರಿಸಬಲ್ಲರು ಅನ್ನೋದನ್ನ ಇವತ್ತು ಆ ಭಾಗದಲ್ಲಿ ಮಾಡಿ ತೋರಿಸಿದವರು ಅದು ನಂದಿಪುರದ ಶ್ರೀಗಳವರು. ಸಾವಯವ ಕೃಷಿ ಬಗ್ಗೆ ಹೆಚ್ಚು ಒತ್ತನ್ನು ಕೊಟ್ಟು ಸಾಕಷ್ಟು ಸಂದೇಶವನ್ನು ನಿಮಗೆಲ್ಲ ಕೊಟ್ಟಿದ್ದಾರೆ. ಅವರ ಸಂದೇಶವನ್ನು ಪರಿಪಾಲನೆ ಮಾಡಿ ಭೂಮಿನೂ ಉಳಿಸ್ರಿ, ಮಣ್ಣು ಉಳಿಸ್ರಿ, ಮಣ್ಣಿನ ಶಕ್ತಿಯನ್ನು ಉಳಿಸ್ರಿ. ಮುಂದೆ ನಿಮ್ಮ ಮುಂದಿನ ಪೀಳಿಗೆಗೆ ಪಕ್ವವಾಗಿರುವಂತಹ ಮಣ್ಣನ್ನು ಬಿಟ್ಟು ಹೋಗೋದಕ್ಕೆ ನೀವೆಲ್ಲ ಪ್ರತಿಜ್ಞೆ ಮಾಡ್ರಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಶ್ರೀಗಳವರಿಗೆ ಅನಂತ ಸನ್ಮಂಗಲಗಳನ್ನು ಹಾರೈಸ್ತಾ ಇದ್ದೇವೆ. ಅವರು ಬರೋದಲ್ದನ ಅವ್ರ ಜೊತೆಗೆ ನಮ್ಮ ಶ್ರೀಧರ್ ಅವರನ್ನ, ಎಸ್ ವಿ ಪಾಟೀಲ್ರವರನ್ನ ಕರ್ಕೊಂಡು ಬಂದಿರುವಂಥ ಕೀರ್ತಿ ನಂದಿಪುರದ ಸ್ವಾಮಿಗಳಿಗೆ ಸಲ್ಲಬೇಕಾಗಿರುವಂಥದ್ದು. ನಮ್ಮ ಡಾಕ್ಟರ್ ಶ್ರೀಧರ್ ಅವರು ನಿಮಗೆಲ್ಲ ಚಿರಪರಿಚಿತರು. ಬಹುತೇಕ ಶಿವನ ಪಾತ್ರಕ್ಕೆ ಹೇಳಿ ಮಾಡಿಸಿದ ವ್ಯಕ್ತಿತ್ವ ಅಂದ್ರೆ ಡಾಕ್ಟರ್ ಶ್ರೀಧರ್ ಅವರು. ಶಿವನ ಪಾತ್ರವನ್ನ, ಶಿವನ ಪಾತ್ರದಲ್ಲಿ ಇವರಷ್ಟು ಅದ್ಭುತವಾದ ಆ, ಕಳೆಯನ್ನು ತುಂಬುವಂತ ಮತ್ತೊಂದು ವ್ಯಕ್ತಿತ್ವನೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಆ ಪಾತ್ರದಲ್ಲಿ ಜೀವ ತುಂಬಿರುವಂತಹ ಕೀರ್ತಿ ಅದು ಡಾಕ್ಟರ್ ಶ್ರೀಧರ್ ಅವರಿಗೆ ಸಲ್ಲಬೇಕಾಗಿರುವಂತಹದ್ದು. ಒಂದು ಕಡೆ ಚಿತ್ರರಂಗದಲ್ಲಿ ನಟನೆಯನ್ನು ಮಾಡಿದರೆ ಮತ್ತೊಂದು ಕಡೆಗೆ ಭರತನಾಟ್ಯದಲ್ಲೂ ಅಪೂರ್ವ ಸಾಧನೆಯನ್ನು ಅವರು ಮಾಡಿದ್ದಾರೆ. ಆ ಕಾರಣಕ್ಕಾಗಿಯೇ ಹೆಂಗೆ ಆಕಾಶದಲ್ಲಿ ಸೂರ್ಯ ಒಬ್ಬನೇ ಇರ್ತಾನೋ ಹಂಗ ನಟ ಮತ್ತು ನಾಟ್ಯ ಇವೆರಡರಲ್ಲಿ ಭಾಸ್ಕರನೋಪಾದಿಯಲ್ಲಿ ಅವರು ಬೆಳಗಲಿ ಅಂತ ತಿಳ್ಕೊಂಡು ಹಾರೈಸಿ ಅವರಿಗೆ ನಟ ನಾಟ್ಯ ಭಾಸ್ಕರ ಅನ್ನುವಂಥ ಪ್ರಶಸ್ತಿಯನ್ನು ನೀಡಿ ಇವತ್ತು ಗೌರವಿಸಲಾಗಿದೆ. ಅವರಿಗೂ ಕೂಡ ಅನಂತ ಸನ್ಮಂಗಲಗಳನ್ನು ಹಾರೈಸಿ ನಮ್ಮ ಡಾಕ್ಟರ್ ಎಸ್ ವಿ ಪಾಟೀಲ್ರು ಬಹಳ ದೊಡ್ಡ ಸಾಹಿತಿಗಳು, ವಿಶೇಷವಾಗಿ ಈ ರಂಗ ಸಾಹಿತ್ಯದಲ್ಲಿ ಅದ್ಭುತವಾಗಿರುವಂಥ ಕೃಷಿಯನ್ನು ಮಾಡಿರುವಂತಹ ಅಪರೂಪದ ಸಾಹಿತಿಗಳು. ಅವರು ಮುನ್ನೂರಕ್ಕಿಂತಲೂ ಹೆಚ್ಚು ನಾಟಕಗಳನ್ನು ಬರೆದಿದ್ದಾರೆ ಅಂದ್ರೆ ಅವರ ಸಾಧನೆ ಎಷ್ಟು ದೊಡ್ಡದು ಅನ್ನೋದನ್ನು ಆ ಮೂಲಕ ನಾವು ಊಹಿಸಬಹುದಾಗಿದೆ. ಕೇವಲ ನಾಟಕ ಅಂತ ಅಷ್ಟೇ ಅಲ್ಲ, ಹಲವಾರು ಕವಿತೆಗಳನ್ನು, ಹಲವಾರು ಸಿಡಿಗಳನ್ನು ರಚನೆ ಮಾಡೋದ್ರ ಮೂಲಕ ಜನಪ್ರೇಮವನ್ನು ಗಳಿಸಿರುವಂತಹ ಅಪರೂಪದ ಸಾಧಕರು. ಇವತ್ತು ಅವರೂ ಕೂಡ ವೇದಿಕೆಗೆ ಬಂದು ಆ, ಶೋಭೆಯನ್ನ ತಂದವರಾಗಿದ್ದಾರೆ. ಅದಕ್ಕಾಗಿ ಅವರಿಗೆ ರಂಗ ಸಾಹಿತ್ಯ ಸುಧಾಕರ ಅನ್ನುವಂತಹ ಪ್ರಶಸ್ತಿಯನ್ನು ನೀಡಿ ಇವತ್ತು ಪೀಠದಿಂದ ಅವರಿಗೆ ಗೌರವಿಸಲಾಗಿದೆ. ಅವರ ಸಾಹಿತ್ಯ ಕ್ಷೇತ್ರದ ಕೃಷಿ ಇನ್ನೂ ಉತ್ತರೋತ್ತರವಾಗಿ ಬೆಳಗೋದರ ಮೂಲಕ ಹುಣ್ಣಿಮೆಯ ಚಂದ್ರ ಹೇಗೆ ಬೆಳೀತಾ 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 ಹುಣ್ಣಿಮೆ ದಿವಸ ಪೂರ್ಣತೆಯನ್ನು ಪಡೆದುಕೊಳ್ತಾನೋ ಅದೇ ರೀತಿ ಸಾಹಿತ್ಯ ಕ್ಷೇತ್ರದಲ್ಲಿ ಅವರು ಪ್ರತಿ ವರ್ಷ ಹೆಚ್ಚಿನ ವಿಕಾಸವನ್ನು ಹೊಂದೋದರ ಮೂಲಕ ಕೀರ್ತಿಶಾಲಿಗಳಾಗಲಿ ಅಂತ ತಿಳ್ಕೊಂಡ ಸಂದರ್ಭದಲ್ಲಿ ಅವರಿಗೆ ಹೃತ್ಪೂರ್ವಕವಾಗಿ ಹಾರೈಸ್ತಾ ಇದ್ದೇವೆ. ಹಾಗೇನೆ ನಮ್ಮ ಸುಗುಣ ಅವರು ಕೂಡ, ಸಹೋದರಿ ಸುಗುಣ ಅವರು ಕೂಡ ಉತ್ತಮವಾಗಿರುವಂಥ ಹಾಡುಗಳನ್ನು ಹೇಳಿ ನಿಮಗೆಲ್ಲ ಸಂತೋಷವನ್ನು ಉಂಟು ಮಾಡಿದವರಾಗಿದ್ದಾರೆ. ಹಲವಾರು ರಂಗಗಳಲ್ಲಿ ಅವರು ಕೃಷಿಯನ್ನು ಮಾಡೋದರ ಮೂಲಕ ಇವತ್ತು ವಿಶಿಷ್ಟವಾದ ಛಾಪನ್ನು ಸಮಾಜದಲ್ಲಿ ಮೂಡಿಸಿದ್ದಾರೆ. ಅವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸ್ತಾ ಇದ್ದೇವೆ. ಆ, ಅದೇ ರೀತಿಯಾಗಿ ಇನ್ನೋರ್ವ ನಮ್ಮ ನಮ್ಮ ಗುರುಬಸಯ್ಯ ಹಿರೇಮಠರು ಅವರು ಉಪನ್ಯಾಸಕರು, ಉತ್ತಮ ಮಾತುಗಳನ್ನು ಆಡಿದವರಾಗಿದ್ದಾರೆ. ಅವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ ನಿಮಗೆಲ್ಲ ಕನ್ನಡದಲ್ಲಿ ಹುಟ್ ಕನ್ನ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅನ್ನುವಂಥ ಹಾಡನ್ನು ಹೇಳಿ ಅಪೂರ್ವ ಸಂತೋಷವನ್ನು ಉಂಟು ಮಾಡಿರುವಂಥ ಸಾಯಿ ಕುಮಾರ್ ಅವರಿಗೆ, ಅವರ ಗರಡಿಯಲ್ಲಿ ತಯಾರಾಗಿರುವಂಥ ಬಾಲಕಿಯರಿಗೆ ಅವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ, ಇಷ್ಟು ಹೊತ್ತಾದರೂ ಇಲ್ಲೆಲ್ಲ ಕುಳಿತುಕೊಂಡು ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ ಪಾಲ್ಗೊಂಡಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಆ, ಮಲ್ಲಯ್ಯನ, ಭ್ರಮರಾಂಬ ತಾಯಿಯ, ಜಗದ್ಗುರು ಪಂಚಾಚಾರ್ಯರ ಸನ್ಮಂಗಲ ಆಶೀರ್ವಾದ ಯಾವಾಗಲೂ ನಿಮ್ಮ ಶಿರದ ಮೇಲೆ ಇರಲಿ. ಆಯುಷ್ಯ, ಆರೋಗ್ಯ, ಭೋಗ ಭಾಗ್ಯಗಳನ್ನು ಮಲ್ಲಯ್ಯ ನಿಮಗೆಲ್ಲ ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡು ಹಾರೈಸಿ, ನಾವೇನು ಕೆಲವು ನಿಯಮಗಳನ್ನು ಹೇಳಿದಿವಲ್ಲ, ಕ್ಷೇತ್ರಕ್ಕೆ ಬಂದಾಗ ಹೆಂಗಿರಬೇಕು, ಜೀವನದಲ್ಲಿ ಹೆಂಗಿರಬೇಕು, ಅವುಗಳನ್ನು ನೀವೆಲ್ಲ ಪರಿಪಾಲನೆ ಮಾಡಿದ್ದಾದ್ರೆ ನಿಜಕ್ಕೂ ನೀವು ಪುಣ್ಯವಂತರಾಗ್ತೀರಿ, ನಿಮ್ಮ ಸೌಭಾಗ್ಯ ಬಾಗಿಲು ತೆರೀತದ ಅನ್ನುವಂಥದ್ದನ್ನು ಮತ್ತೊಮ್ಮೆ ನೆನಪಿಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.